ನಮಸ್ತೆ, ಇದು ಸ್ಪೈಡರ್ ಲಿಲ್ಲಿ ಇವತ್ತು ಅರಳಿ. ಇದು ಇವತ್ತಿನ ವಿಡಿಯೋ ಸ್ಟಾರ್ ಫ್ರೂಟ್ ತಂದಿದ್ನಲ್ಲ, ಅದು ಸುಮಾರು ಒಂದು ತಿಂಗಳಾಗ್ತಾ ಬಂತು. ಅದನ್ನು ರೀಪಾಟ್ ಮಾಡೋ ವಿಡಿಯೋ ತೋರಿಸ್ತೀನಿ. ನಾವು ಅದೇ ಥರ ರೀಪಾಟ್ ಮಾಡಿದರೆ ಯಾವ ಥರ ಇರುತ್ತೆ ಮಣ್ಣು ಎಲ್ಲ ಇದರಲ್ಲಿ ತೋರಿಸ್ತೀನಿ. ಆಮೇಲೆ ಎಷ್ಟು ದೊಡ್ಡ ಗಿಡ ನೀವು ನೋಡಿದ್ದೀರ, ಅದರಲ್ಲಿ ಬೇರೆ ಎಷ್ಟಿದೆ ಎಲ್ಲ ಗೊತ್ತಾಗುತ್ತೆ. ನೋಡಿ, ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹಿಂಗೆ ಇವತ್ತು ಅರಳಿರೋ ಹೂವು ಜೊತೆ ತೋರಿಸ್ಬಿಟ್ಟು ಆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು ಪಿಂಕು, ತುಂಬ ಪಿಂಕ್ ಇಲ್ಲ, ಲೈಟಾಗಿ ಪಿಂಕ್ ಇದೆ, ಡಬಲ್ ಪೆಟಲು. ಆಮೇಲೆ ಇದು ಅಷ್ಟೇ, ಇವತ್ತು ತುಂಬ ಜಾಸ್ತಿನೇ ಅರಳಿದೆ, ಮೂರ್ನಾಲ್ಕು ಹೂವು ಅರಳಿದೆ. ಚಿಕ್ಕ ಚಿಕ್ಕದು ಬಿಡುತ್ತೆ. ಇದ್ರ ಕಟ್ಟಿಂಗ್ ಇಟ್ಕೋಬೇಕು ಈ ಸರಿ, ಮಳೆಗಾಲದಲ್ಲಿ ಒಂದೇ ಗಿಡ ಇರೋದು. ಇದನ್ನು ಇನ್ನೊಂದು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ನಮಗೆ ಒಂದು ಗಿಡ ಇಲ್ಲ ಅಂದ್ರೂ ಇನ್ನೊಂದು ಗಿಡ ಸೇವ್ ಆಗಿರುತ್ತೆ. ಯಾವುದೇ ಗಿಡ ಸ್ವಲ್ಪ ಡಲ್ ಇದೆ ಅನ್ನೋ ಗಿಡ ಕೂಡ ಇವಾಗ ಮಳೆಗಾಲದಲ್ಲಿ ನೀವು ಕಟ್ಟಿಂಗ್ಸ್ ಇಟ್ಕೊಂಡ್ರೆ ಆ ಗಿಡ ಕಟ್ಟಿಂಗಲ್ಲಿ ಮಳೆಗಾಲದಲ್ಲಿ ನೋಡೋಷ್ಟಿರಲ್ಲ, ಬೆಳೀತವೆ. ಈ ಮಳೆ ಶುರುವಾಗೋಷ್ಟೊತ್ತಿಗೆ ನಿಮ್ಗೆ ಯಾವ್ಯಾವ ಕಟಿಂಗ್ ಬೇಕೋ ಎಲ್ಲ ಕೇಳಿ, ಅಥವಾ ಯಾರ ಹತ್ರ ಇದ್ದರೆ ಇಸ್ಕೊಂಬಂದಿಡಿ. ಅಥವಾ ಇದು ನೋಡಿ ಸಪೋಟೊ ಗಿಡ, ಇದರಲ್ಲಿ ದೊಡ್ಡ ಪಾಟಲ್ಲಿ ಸಪೋಟೊ ಗಿಡ ರೀಪಾಟ್ ಮಾಡಿದ್ದೆ. ಆವಾಗ ಆ ಕಡೆ ಸಿಮೆಂಟ್ ಬಿತ್ತು ಅಂತ ಆ ಪಾಟ್ಗಳು ತೊಗೊಂಬರೋವಾಗ ಚೆನ್ನಾಗಿ ಚಿಗುರ್ಕೊಂಡು ಹೊಂದ್ಕೊಂಡಿತ್ತು ಆ ಗಿಡ. ಆ ಪಾಟು ಆ ಕಡೆ ಪಾಟು ತರೋವಾಗ ಆ ಗಿಡಗಳು ಉದ್ದಂದು ಅವೂ ಉದ್ದ ಬೆಳೆದಿದ್ವಲ್ಲ, ಇದಕ್ಕೆ ತಗಲ್ಬಿಟ್ಟು ಬಾಗ್ಬಿಟ್ಟು ಆವಾಗ ತಾನೇ ಇನ್ನೂ ಬೇರು ಬಿಟ್ಕೊಂತಿತ್ತು ಅನಿಸುತ್ತೆ. ಆ ಗಿಡ ಒಂದು ಸರಿ ಬಾಗಿದ್ಮೇಲೆ ಅದು ಒಣಗೋಯ್ತು, ಇರಲಿಲ್ಲ ಆ ಗಿಡ. ಅದೇ ಪಾಟಲ್ಲೇ ನಾನು ಸ್ಟಾರ್ ಫ್ರೂಟ್ ಗಿಡದ್ದು ಕವರಿಟ್ಟು ಹೋಗಿದ್ದೆ. ನೋಡಿ ಎಷ್ಟು ದೊಡ್ಡ ಗಿಡ ಅಂತ. ಇದನ್ನು ಇವತ್ತು ರೀಪಾಟ್ ಮಾಡ್ತೀನಿ. ನಾವು ರೀಪಾಟ್ ಕವರಲ್ಲಿ ಇರೋದು ಹೆಂಗಿದ್ದಿದ್ದು ತೆಗೆದು ಹಂಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಇಟ್ಟರೆ ಯಾವ ಥರ ತೊಂದರೆ ಆಗುತ್ತೆ ಅಂತ ತೋರಿಸ್ತೀನಿ. ಯಾಕೆಂದರೆ ಮೂರು ಸರಿ ಇದು ಎರಡು ಮೂರನೇ ಸರಿ ನಾನು ಇದು ಸ್ಟಾರ್ ಫ್ರೂಟ್ ತರ್ತಾ ಇರೋದು. ಎರಡನೇ ಸರಿ ತಂದಿರೋದು ಕೂಡ ಇನ್ನೂ ಡಲ್ಲೇ ಇದೆ, ಅದು ಸ ಇನ್ನೂ ಸೆಟ್ಟಾಗಿಲ್ಲ. ಇದು ಮೂರನೇ ಸರಿ ಅದನ್ನು ನಾನು ಬೇರೆಲ್ಲ ಕ್ಲೀನ್ ಮಾಡೇ ಇಟ್ಟಿದ್ದೀನಿ, ನೋಡಬೇಕು. ನೋಡಿ, ಇದು ನಾವು ಕವರೆಲ್ಲ ತೆಗೆದ್ಮೇಲೆ ಮೇಲ್ಗಡೆ ಮಣ್ಣು ನೋಡಿದ್ರೆ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಮುಟ್ಟಿದ್ರೂ ಅದು ಮರಳು ಮಿಕ್ಸ್ ಇತ್ತು, ಪರವಾಗಿಲ್ಲ ಚೆನ್ನಾಗಿದೆ ಅಂದ್ಕೊಂಡು ನಾನು ನಿಧಾನವಾಗಿ ನೋಡೋಣ ಅಂತ ನೋಡ್ತಾಯಿದ್ದೀನಿ. ನೋಡಿದರೆ ಇದು ಮೇಲ್ಗಡೆ ಕೆಂಪು ಮಣ್ಣು ಇಟ್ಟಿದ್ದಾರೆ, ಒಳಗಡೆ ನಿಮ್ಗೆ ಯಾವ ಥರ ಮಣ್ಣಿದೆ ಅಂತ ನೋಡಿ. ಇದು ನೋಡಿ ಮಣ್ಣು ನೋಡಿ, ಈ ಥರ ಇದ್ದರೆ ಮಣ್ಣು ಚೆನ್ನಾಗಿರುತ್ತೆ. ಈ ಥರ ಕೈಯಲ್ಲಿ ಬಿಡಿ ಬಿಡಿ ಆಗಬೇಕು. ನಾನು ಇದನ್ನು ನೋಡಿಬಿಟ್ಟು ಮಣ್ಣು ಚೆನ್ನಾಗಿದೆ, ಪರವಾಗಿಲ್ಲ ಈ ಸರಿ ತಂದಿರೋ ಗಿಡಕ್ಕೆ ಅಂದ್ಕೊಂಡೆ. ಬೇರು ಜಾಸ್ತಿ ಆಗಿರ್ಬೋದು ಅಂದ್ಕೊಂಡೆ, ಯಾಕೆಂದರೆ ಅದು ಬೇರು ಬ ಕೆಳಗಡೆ ಕವರಲ್ಲೂ ಕಾಣಿಸ್ತಿರ್ಲಿಲ್ಲ ನನಗೆ. ನೋಡಿ, ಒಂಚೂರು ಮೇಲ್ಗಡೆ ಮಣ್ಣು ತೆಗೆದ ತಕ್ಷಣ ನಿಮಗೆ ಒಳಗಡೆ ಕ ಕಪ್ಪು ಮಣ್ಣು ಕಾಣಿಸ್ತಾ ಇರ್ಬೋದು. ಎರೆಮಣ್ಣು ಅಂತಾರಲ್ಲ, ಜಿಗಿ ಮಣ್ಣು, ಅದು ತುಂಬ ಜಿಗಿ ಇರುತ್ತೆ. ಬೇರು ಬಿಟ್ಕೊಳ್ಳೋದು ಕಷ್ಟ ಅದರಲ್ಲಿ, ಅದಕ್ಕೆ ಆ ಥರ ಗಿಡಗಳು ಹೋಗುತ್ತೆ. ನನಗೆ ಎರಡು ಸ್ಟಾರ್ ಫ್ರೂಟು ಅದೇ ಥರ ಮಣ್ಣಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಸ ಸ್ಟಾರ್ ಫ್ರೂಟು, ಇನ್ನೊಂದು ಬೇರೆ ಗಿಡ.
ಈ ಥರ ಮಣ್ಣಲ್ಲಿ ಹಂಗೆ ಇಟ್ಬಿಟ್ಟು ಅವೆರಡು ಗಿಡನೂ ಹೋಯ್ತು. ಅದಕ್ಕೆ ನಾನು ಅವಾಗಿಂದನೂ ಈ ಥರ ಮಣ್ಣಿದ್ರಿಗಿನ ಫಸ್ಟ್ ಎಲ್ಲ ಚೆಕ್ ಮಾಡ್ಕೊಂಡು ಇಡ್ತೀನಿ. ಇಡ್ಕ ಹಂಗಿಡೋದ್ರಿಂದ ಮತ್ತೆ ಬೇರು ಬರುತ್ತೆ. ಆಮೇಲೆ ನಾನು ಎಷ್ಟು ದೊಡ್ಡ ಗಿಡಕ್ಕೆ ಬೇರು ಚೆನ್ನಾಗಿ ಬ ಬಂದಿರುತ್ತೆ ಅಂದ್ಕೊಂಡೆ. ನೋಡಿಸ್ತೀನಿ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ನಾನು ಈ ದೊಡ್ಡ ಪಾಟಲ್ಲಿ ಫಸ್ಟೇ ನಿಮಗೆ ಪಾಟ್ ರೆಡಿ ಮಾಡಿರೋದು ವಿಡಿಯೋ ಇದೆ, ನೋಡೋಂಗಿದ್ರೆ ನೋಡಿ. ತುಂಬ ವೇಸ್ಟ್ ಹಾಕಿದ್ದೀನಿ ಇದರಲ್ಲಿ. ಇವಾಗ ನಾನು ಯಾವಾಗ ಬ್ಲಾಕ್ ಮಣ್ಣು ಕಾಣಿಸ್ತೋ ಅದನ್ನೇ ಈ ಥರ ಕೆಳಗಿಟ್ಕೊಂಬಿಟ್ಟೆ. ಸರಿಯಾಗಿದ್ದಿದ್ರೆ ನಾನು ಹಂಗೆ ಪಾಟ್ ಅದನ್ನು ರೀಪಾಟ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಮಣ್ಣು ಬ್ಲಾಕ್ ಕಾಣಿಸ್ತಲ್ವ, ಇನ್ನು ಪೂರ್ತಿ ತೆಗಿಯೋವರೆಗೂ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ಕೆಳಗಡೆ ಇಟ್ಕೊಂಡು ಆ ಮಣ್ಣು ತೆಗಿತಾ ಇದ್ದೀನಿ. ನೀವು ನೋಡಿ, ತೆಗೆದ್ರೆ ಆ ಚಾಕೆ ಬೆಂಡಾಗುತ್ತೆ, ಆ ಥರ ಇದೆ ಜಿಗಿ ಮಣ್ಣು. ಅದನ್ನು ಪೂರ್ತಿ ತೆಗಿಬೇಕು. ಅಲ್ಲಿ ಜಿಗಿ ಮಣ್ಣಲ್ಲಿ ಫಸ್ಟು ಇಟ್ಟಿದ್ದಾರೆ ಅವರು. ಇದು ಗ್ರಾಫ್ಟೆಡೇ, ಗ್ರಾಫ್ಟೆಡ್ ಇದ್ರೂ ಆ ಮಣ್ಣಲ್ಲಿ ಇಟ್ಬಿಟ್ಟು ಮಧ್ಯದ ಸೈಡಲ್ಲಿ ಕೋಲಿಟ್ಟು ಕಟ್ಟಿದ್ದಾರೆ. ಮೇಲ್ಗಡೆ ಕೆಂಪು ಮಣ್ಣು ಹಾಕಿ ದೊಡ್ಡ ಕವರಲ್ಲಿ ಹಾಕಿ ಇಟ್ಬಿಟ್ಟಿದ್ದಾರೆ. ನಮಗೆ ಗೊತ್ತಾಗಲ್ಲ, ಮೇಲೆ ನೋಡಿದರೆ ಮಣ್ಣು ಕೆಂಪಗಿದೆ ಚೆನ್ನಾಗಿದೆ ಅಂತಲೇ ಅನಿಸುತ್ತೆ. ಒಳಗಡೆ ನೋಡ್ಕೋಬೇಕು ಯಾವಾಗಲೂ. ಅದಕ್ಕೆ ನಾನು ಹಂಗಂಗೆ ಇಟ್ಕೊಬೇಡಿ, ಪೂರ್ತಿ ಮಣ್ಣೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಡಿ ಅಂತೇಳಿ ಹೇಳೋದು. ಇವಾಗ ನೋಡಿ, ನೀರಲ್ಲಿ ಮಳೆ ನೀರಲ್ಲಿ ನೆಂದಿದೆ ಅದು ಆ ಮಣ್ಣು, ಆದರೂ ಎಷ್ಟು ಗಟ್ಟಿ ಇದೆ ನೋಡಿ, ನೀವೇ ನೋಡಿ. ಬರ್ತಾಯಿಲ್ಲ ಕೈಯಲ್ಲಿ ಹಿಂಗಂದರೆ ಬರ್ತಿಲ್ಲ ಜಿ ಒಳಗಡೆ ಬ್ಲ್ಯಾಕ್ ಮಣ್ಣು. ಅದನ್ನೆಲ್ಲ ಪೂರ್ತಿ ತೆಗಿಬೇಕು. ಬೇರಲ್ಲಿ ಒಂಚೂರು ಅಂಟ್ಕೊಳಕ್ಕೆ ಬಿಡಬಾರ್ದು, ಅದು ಎಷ್ಟು ದಿನ ಆದರೂ ಕರಗಲ್ಲ ಮಣ್ಣು, ಹಂಗೆ ಅಂಟ್ಕೊಂಡಿರುತ್ತೆ. ಅದಕ್ಕೆ ನೀವು ಯಾವುದೇ ಗಿಡ ತರಲಿ, ಬೇರು ಸ್ವಲ್ಪ ನೋಡ್ಕೊಂಡು ಈ ಥರ ಮಣ್ಣಿದ್ರೆ ಅದನ್ನು ಪೂರ್ತಿ ತೆಗಿ ತೆಗೆದುಬಿಡಿ. ಆ ಮಣ್ಣಿಗೆ ಮರಳು ಕಲಸಿದ್ದಾರೆ, ಆ ಮರಳು ಬೇರೆ ಆಗಿದೆ, ಮಣ್ಣು ಮಾತ್ರ ಗಟ್ಟಿಯಾಗಿದೆ, ಆ ಥರ ಆಗಿದೆ. ಬೇರು ನೋಡಿ ಎಷ್ಟು ಚಿಕ್ಕದಾಗಿದೆ, ಅಷ್ಟು ದೊಡ್ಡ ಗಿಡಕ್ಕೆ ಸುಮಾರು ಎಷ್ಟು ಬೇರು ಇರಬೇಕು ಅಂಥದ್ದು ಬೇರೆ ಇಲ್ಲ ಅದರಲ್ಲಿ. ಆಮೇಲೆ ಆ ಬೇರೂ ಅಷ್ಟೇ ಕಲರ್ ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ, ಪೂರ್ತಿ ತೆಗಿತೀನಿ. ತೆಗೆದುಬಿಟ್ಟು ಸ್ವಲ್ಪ ಬೇರು ತೊಳೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಬ್ಲಾಕ್ ಕಲರ್ ಆಗ್ತಾಯಿದೆ ಆಗಲೇ ಬೇರದು. ಅದೇ ಥರ ಇನ್ನೊಂದು ತಿಂಗಳು ಏನಾದ್ರು ಇದೇ ಕವರಲ್ಲಿ ಇದ್ದಿದ್ದರೆ ಆ ಗಿಡ ಬೇರುಗಳು ಡೆವಲಪ್ ಆಗದೆ ಗಿಡ ಸಾತ ಸಾಯೋ ಚಾನ್ಸು ಇರೋದು. ನಾನು ತಂದೆ ಒಂದು ಹೆಚ್ಚು ಕಮ್ಮಿ ತಿಂಗಳಾಗ್ತಾ ಬಂತು ಇಷ್ಟು ದಿನ. ನೋಡೋಣ, ಇದು ಚೆನ್ನಾಗಿ ಚಿಗುರಿದ ಮೇಲೆ ಇಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೆ. ಮೊದಲು ಎಲ್ಲ ಹೋಯ್ತಲ್ಲ, ಅದರಿಂದ ಬೈಕೆ ಸ್ವಲ್ಪ ದಿನ ನನ್ನ ಗಾರ್ಡನಲ್ಲಿ ನೀರಿಗೆ ಗಾಳಿಗೆ ಸೆಟ್ಟಾಗಲಿ ಅಂತ ನೋಡಿದರೆ ಇದರಲ್ಲಿ ಜಾಸ್ತಿನೇ ಜಿಗಿ ಮಣ್ಣಿದೆ. ಇವಾಗ ನೀವೇ ನೋಡ್ಬೋದು ಅದು ಅಷ್ಟು ದೊಡ್ಡ ಗಿಡಕ್ಕೆ ಎಷ್ಟು ಬೇರಿತ್ತು, ಎಷ್ಟು ಬೇರಿದೆ ಅಂತ. ಈ ಥರ ಬೇರು ಕಮ್ಮಿ ಬೆಳೆಯೋಕೆ ಅದಕ್ಕೆ ಆ ಮಣ್ಣಲ್ಲಿ ಅವಕಾಶನೇ ಇರೋಲ್ಲ, ಬೇರು ಬಿಟ್ಕೊಳ್ಳೋಕೆ ಅವಕಾಶನೇ ಇರೋಲ್ಲ. ನಾವು ಬಿಡಿ ಬಿಡಿಯಾಗಿದ್ರೇ ಬೇರು ಹರಡ್ಕೊಂಡು ಚೆನ್ನಾಗಿ ಬೇರು ಡೆವಲಪ್ ಆಗ್ತವೆ. ಬೇರು ಚೆನ್ನಾಗಿದ್ರೇ ಗಿಡ ಚೆನ್ನಾಗಿರೋದು, ಆ ಥರ ಆಗುತ್ತೆ ನೋಡಿ. ನೋಡು, ಮಣ್ಣು ಎಷ್ಟು ಉದುರಿಸಿದ್ರೂ ಮಳೆ ನೀರಲ್ಲಿ ಅಂದ್ರೂ ಅದು ಇದಾಗಿಲ್ಲ. ನಾನಿವಾಗ ಅದನ್ನು ಬೆರಳಿಂದ ಗಟ್ಟಿ ಮಣ್ಣು ಪೂರ್ತಿ ತೆಗಿತೀನಿ. ಹಾಗೆ ನೋಡಿ, ಒಂದು ಜಗ್ಗಲ್ಲಿ ಹಿಡಿಯುತ್ತೆ ಅಷ್ಟೇ ಬೇರು ಬಂದಿರೋದು. ಇಷ್ಟು ದೊಡ್ಡ ಗಿಡಕ್ಕೆ ಎಷ್ಟು ಬೇರು ಇರಬೇಕು ನೀವೇ ನೋಡ್ಕೊಳ್ಳಿ.
ಆಮೇಲೆ ಇದನ್ನು ಜಗ್ಗಲ್ಲಿ ನೀ ನೀರು ಹಾಕ್ಬಿಟ್ಟು ಆ ಮ ಬೇರುಗಂಟಿರೋ ಮಣ್ಣು ಕೂಡ ನಾವು ತೆಗೆದ್ವಿ. ಬೆರಳೆಲ್ಲ ಹಾಕಿ ಹಾಕಿ ತೆಗೆದ್ಬಿಟ್ಟು ಆಮೇಲೆ ರೀಪಾಟ್ ಮಾಡಿದ್ದು. ನೀವು ಯಾವುದೇ ಹಣ್ಣಿನ ಗಿಡ ಆಗಲಿ ಹೂವಿನ ಗಿಡ ಆಗಲಿ ತಗೊಂಬಂದರೆ ತಕ್ಷಣ ಈ ತ ಹಾಗೆ ಇಟ್ಬೇಡಿ, ಬೇರು ಡಿಸ್ಟರ್ಬ್ ಆಗುತ್ತೆ ಅಂತ. ನಿಧಾನವಾಗಿ ಸ್ವಲ್ಪ ದಿನ ಬೆಳೆಯುತ್ತೆ, ಆಮೇಲೆ ಸಾಯ್ತವೆ ಅವು. ಬೆಳೆಯೋಕ್ಕೆ ಬೇರು ಬಿಟ್ಕೊಳ್ಳೋಕೆ ಜಾಗ ಇಲ್ದೇ ಸತ್ತೋಗುತ್ತೆ. ಅದರಿಂದ ನಾನು ಇದು ರೀಪಾಟ್ ಮಾಡಿದ್ದು, ವಿಡಿಯೋ ಮಾಡಿರೋದು. ಇದು ನೋಡಿ, ಆ ನೀರಲ್ಲಿ ಹಾಕಿದ್ರೂ ಅದು ಕ ಮಣ್ಣು ಅಂಟ್ಕೊಂಡಿರೋದು ಬೇರಿಗೆ ಬಿಡ್ತಾಯಿಲ್ಲ. ಆಮೇಲೆ ಬೇರು ಗಮನಿಸಿ, ಬೇರು ಹೊಸ ಬೇರು ಬೆಳ್ಳ ಬೆಳ್ಳಗಿರಬೇಕು ಅಥವಾ ಲೈಟ್ ಬ್ರೌನ್ ಇರಬೇಕು. ಅಂಥದ್ದು ಕಪ್ಪಗಿದೆ, ನೋಡಿದ್ರೆ ಗೊತ್ತಾಗುತ್ತೆ. ಕಪ್ಪು ಮಣ್ಣು, ಮಣ್ಣು ಅಂಟಿದೆ ಅಂದರೆ ನೀರಲ್ಲಿ ಹಾಕಿ ತೊಳಿತಾ ಇದ್ದೀನಿ ನಾನು. ಆ ಮಣ್ಣು ಅಂಟಿರೋದಾದರೆ ಹೋಗಬೇಕು, ಆ ಕಲರ್ ಚೇಂಜ್ ಆಗ್ಬೇಕು ಬೇರಿಂದು. ಆದರೂ ಕಲರ್ ಚೇಂಜ್ ಆಗಿಲ್ಲ. ಅಲ್ಲಿಗೆ ನಿಧಾನವಾಗಿ ಬೇರು ಕೊಳೆಯೋಕ್ಕೆ ಹತ್ರ ಬಂದಿದೆ ಅಂತ ಅನಿಸುತ್ತೆ ಅಲ್ವಾ. ಅದಕ್ಕೆ ಇದು ಸ್ವಲ್ಪ ಗಾ ಗಿಡ ಸೆಟ್ಟಾಗೋಕ್ಕೂ ತುಂಬ ದಿನ ಬೇಕು ಅನಿಸುತ್ತೆ. ನೋಡೋಣ, ಮಾಡ್ತಿದ್ದೀನಿ. ಆ ಸಣ್ಣ ಸಣ್ಣ ಬೇರು ಎಲ್ಲೂ ಕಾಣಿಸ್ತಿಲ್ಲ ನಿಮಗೆ ನೋಡಿ. ಆ ದಪ್ಪ ಬೇರು, ಸಣ್ಣ ಸಣ್ಣ ಬೇರೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟಿದೆ. ನೋಡಿ, ಆ ಮಣ್ಣು ನೀರಾಗಿ ತೊಳೆದ್ರೂ ಹೆಂಗೆ ಅಂಟ್ಕೊಳ್ಳುತ್ತೆ ಅಂತ. ಚಿಕ್ಕ ಚಿಕ್ಕದೇ ಆದ್ರೂ ಪೂರ್ತಿ ತೆಗೆದುಬಿಡಿ, ಒಂಚೂರು ಇಲ್ದಂಗೆ ಆ ಮಣ್ಣು ತೆಗೆದುಬಿಡಬೇಕು. ನಾನು ಮೊದಲೇ ರಿಗೆ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಮೊದಲೇ ಮಾಡ್ಕೊಂಡ್ರೆ ಒಂದು ವಾರ ಆದರೂ ನಮ್ಮ ಇದಕ್ಕೆ ಸೆಟ್ ಆಗಬೇಕು ಅಂತ ಬಿಡ್ತೀವಿ. ಆದರೆ ಊರಿಗೋಗಿ ಬಂದು ಮಾಡೋಣ, ನಿಧಾನವಾಗಿ ಚೇತರಿಸ್ಕೊಂಡ್ಮೇಲೆ ಮಾಡೋಣ ಅಂದ್ಕೊಂಡು ಇಟ್ಕೊಂಡ್ರೆ ಹಿಂಗಾಗಿದೆ. ನೋಡೋಣ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಬೇರಿದೆ ಅಂತ. ಆ ಬೇರು ಕೂಡ ಕಲರ್ ನೋಡಿ ಹಂಗಿದೆ. ಅದು ಅಲ್ಲದೆ ಇದು ಗ್ರಾಫ್ಟೆಡ್ ಅಲ್ವಾ, ಗ್ರಾಫ್ಟೆಡ್ ಯಾವಾಗಲೂ ಮಣ್ಣು ಕೆಳಗಡೆ ಹೋಗಬಾರ್ದು. ನೋಡಿಸ್ತೀನಿ ನೋಡಿ, ಇಲ್ಲಿ ಗ್ರಾಫ್ಟ್ ಮಾ ಗ್ರಾಫ್ಟ್ ಮಾಡಿರೋದು ಹಿಂಗೆ ಕ್ರಾಸಾಗಿ ತೆಗೆದು ಇಲ್ಲಿ ಗ್ರಾಫ್ಟ್ ಮಾ ಗ್ರಾಫ್ಟ್ ಮಾಡವ್ರೆ. ಇದು ಯಾವುದೇ ಕಾರಣಕ್ಕೂ ಮಣ್ಣೊಳಗೆ ಹೋಗ್ಬಾರ್ದು, ಮಣ್ಣಿನ ಮೇಲೇ ಇರಬೇಕು. ಆ ಥರ ನೋಡ್ಕೊಂಡು ರಿಪಾಟ್ ಮಾಡ್ಕೊಳ್ಳಿ. ನಾನು ದೊಡ್ಡ ಗಿಡ ಅಂತ ದೊಡ್ಡ ಪಾಟ್ಗೆ ರಿಪಾಟ್ ಮಾಡ್ತಾಯಿದ್ದೀನಿ, ಬೇರೆ ಸ್ವಲ್ಪ ಇದ್ರೂ. ನೋಡೋಣ ಮುಂದೆ ಇದಾಗುತ್ತೆ ಅಂತ. ಆಮೇಲೆ ಈ ಪಾಟನ್ನು ಸ್ವಲ್ಪ ಜಾಗ ಚೇಂಜ್ ಮಾಡ್ತೀನಿ. ಮಧ್ಯದಲ್ಲಿಟ್ಟರೆ ಗಾಳಿಗೆ ಬಿದ್ದರೂ ಬೀಳೋ ಚಾನ್ಸಸ್ ಇರುತ್ತೆ. ನಾನು ಪಿಲ್ಲರ್ ಹತ್ರ ಇಟ್ಬಿಟ್ಟು ಸ್ವಲ್ಪ ಕಟ್ತೀನಿ ಇದನ್ನು. ಆಮೇಲೆ ಇವಾಗ ರೀಪಾಟ್ ಮಾಡ್ತೀನಿ. ಆಮೇಲೆ ದಾಸವಾಳ ನಟ್ ಪಾಟ್ ಇದ್ವು, ತೆಗೆದು ತೋರ್ಸೋಣ ಅಂದರೆ ಅದು ವಿಡಿಯೋ ಆನ್ ಆಗಿಲ್ಲ. ರಿಪಾಟ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಅದು ರೀಪಾಟ್ ಮಾಡೋ ವಿಡಿಯೋ ಮಿಸ್ ಆಗಿದೆ ನೋಡಿ. ಅಲ್ಲಿ ನೆಟ್ ಪಾಟ್ ಕಾಣಿಸ್ತಾ ಇತ್ತಲ್ವ, ಅದು ತುಂಬ ಬೇರು ಬೆಳ್ಕೊಂಡಿತ್ತು. ಆ ದಪ್ಪ ಸ್ಟೆಮ್ ಇದೆಯಲ್ಲ, ಅದು ಪೂರ್ತಿ ಬೇರಾಗ್ಬಿಟ್ಟಿತ್ತು. ತುಂಬ ಕಷ್ಟನೇ ಆಯಿತು. ಆದರೆ ಅದು ವಿಡಿಯೋ ಮಿಸ್ ಆಯಿತು, ಏನೂ ಮಾಡೋಕ್ಕಾಗಿಲ್ಲ. ಇವಾಗ ಆ ದಾಸವಾಳನೂ ಅವತ್ತೇ ರೀಪಾಟ್ ಮಾಡ್ಕೊಂಡೆ ನಾನು. ರೀಪಾಟ್ ಆದಮೇಲೆ ತೋರಿಸ್ತಿದ್ದೀನಿ. ರೀಪಾಟ್ ಮಾಡೋ ವಿಡಿಯೋ ಮಿಸ್ ಆಗಿದೆ, ಏನೋ ಬೇಜಾರಾಯ್ತು. ಅದೊಂದು ಒಂದು ವಿಡಿಯೋ ಒಳ್ಳೆ ವಿಡಿಯೋ ಹೋಯ್ತಲ್ಲ ಅಂತ. ಯಾಕೆಂದರೆ ಹೊಸಬ್ರಿಗೆ ಗೊತ್ತಾಗೋದದು, ಆ ಬುಟ್ಟಿಗಳು ಆ ಥರ ಇದ್ರಿಗಿನ ಯಾವ ಥರ ಇರುತ್ತೆ, ಸ ಗಿಡಗಳು ಎದಕ್ಕೆ ಸಾಯ್ತವೆ ಅನ್ನೋದು ಗೊತ್ತಾಗೋದು. ನೋಡಿ, ಇದನ್ನು ತಂದು ನಾವು ಇಲ್ಲಿ ಕಡೆ ಪಿಲ್ಲರ್ ಹತ್ರ ಇಟ್ವಿ. ಸ್ಟಾರ್ ಫ್ರೂಟು ರಿಪಾಟ್ ಆದಮೇಲೆ ಹಿಂಗೆ ಕಟ್ಟಿದ್ದೀವಿ, ಕೋಲು ಹಾಕಿ ಅಲ್ಲಿ ಕಬ್ಬಣದ ರಾಡಿದೆ, ಅಲ್ಲೂ ಕಟ್ಟಿದ್ದೀವಿ, ಗಾಳಿ ಬಂದ್ರೂ ಅಲುಗಾಡಬಾರ್ದು ಅಂತ. ಯಾಕೆಂದರೆ ಬೇರು ಬಿಟ್ಕೊಳ್ಳೋವರೆಗೂ ಅದನ್ನು ಕಾಪಾಡೋದೇ ಇರೋದು. ಇದು ಸ್ಟಾರ್ ಫ್ರೂಟು ಯಾಕೋ ನಮಗೆ ಹಚ್ಚೇ ಬರೋಲ್ಲ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ಸ್ಟಾರ್ ಫ್ರೂಟು ಚಿಗುರಿದ ಮೇಲೆ ಮತ್ತೊಂದು ಸರಿ ವಿಡಿಯೋ ಮಾಡ್ತೀನಿ.